ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಗೊತ್ತಲ್ಲ ನಿಮ್ಮ Sanchari Sunil. ನಾವಿವಾಗ ಡೇ ತ್ರೀ ಶುರು ಮಾಡ್ತಿದ್ದೀವಿ. ಈಗ ರಿಯಲ್ ಭದ್ರಾ ಕಡೆ ಹೊರಟಿದ್ದೀನಿ. ಭದ್ರಾದು ರೂಟೆಲ್ಲ ತೋರಿಸ್ಕೊಡ್ತೀನಿ ನಾನು ಆ್ಯಕ್ಚುಲಿ ನಿಮಗೆ ಹೇಗೆ ಮಾಡೋದು ಭದ್ರನ ಅಂತ. ನಿನ್ನೆ ರಾತ್ರಿ ಉಳ್ಕೊಂಡಿದ್ದೆಲ್ಲ ನನ್ನ ಲಾಸ್ಟ್ ಬ್ಲಾಗಲ್ಲಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಏನು ಎತ್ತ ಅಂತ. ನಾವು ಉಳ್ಕೊಂಡಿದ್ದ ಜಾಗ ಇವರೇ ರಾಜವಣ್ಣ ಅಂತ ನಮ್ಗೆ ಉಳ್ಕೊಳ್ಳೋಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ವಿ. ಯಾಕಂದರೆ ಮಳೇಲಿ ಬಂದು ಇಲ್ಲಿ ಸಿಗಾಕೊಂಬಿಟ್ಟು ಒಂದು ಆಫ್ ರೋಡಕ್ಕೆ ಆಫ್ ರೋಡ್ ಮಾಡೋಕ್ಕೆ ಬಂದು ಕಡೆಗೆ ನಮಗೆ ಆಪ್ಷನ್ನೇ ಇರಲಿಲ್ಲ ಹೊರಗಡೆ ಹೋಗೋಕ್ಕೆ, ಹೆವಿ ಮಳೆ ಇತ್ತು. Then ಇಲ್ಲಿ ಇವ್ರು ಉಳ್ಕೊಳ್ಳೋಕೆ ಒಂಚೂರು ವ್ಯವಸ್ಥೆ ಮಾಡಿದ್ರು. ರಾಜವಣ್ಣ ರಾಜವಣ್ಣ ಅಲ್ಲ, thank you so much. Next time ಸಿಗುವ ಯಾವಾಗಾರ ಬಂದರೆ. ಅಮ್ಮ ಬರೋದಾ? ಬಾಯ್.
ಈ ಮನೆಯವರು ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಯಾರು? ಹಾಂ, ಈ ಮನೆಯವರು. ಅಮ್ಮ ಬರೋದಾ? Thanks ಅಮ್ಮ. ಇವ್ರ ತಂಗಿ ರಾ ನಿಮ್ಮಣ್ಣ ನಿಮ್ಮ ತಂಗಿ ಅಲ್ಲ?
ಮಿಸ್ಸಸ್ ಅವರು,
ಹಾಂ, ರಾಜು ತಂಗಿ ಅಂತ ಇವರು.
ಅವ್ರ ತಂಗಿ, ಅದು ಮಿಸ್ಸಸ್, ಇವ್ರು missus.
ಯಾರು? Okay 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 okay. ಸರಿ ಹೊರಡೋಣ. ಈಗ ಭದ್ರಾ ಕಡೆ ಹೊರಡ್ತಿದ್ದೀವಿ, ನೋಡೋಣ.
ಲಾಸ್ಟ್ ಚಾಕ್ಲೇಟ್
ಲಾಸ್ಟ್ ಚಾಕ್ಲೇಟು ಇದ್ದವೆಲ್ಲ ಖಾಲಿ ಮಾಡ್ತಾ ಇದ್ದಾನೆ, ಈಸ್ಕೊಂಬಿಡು.
ಎಲ್ಲ ಖಾಲಿ.
ಸರಿ ಬಾಯ್ ಬಾಯ್ ಅಮ್ಮ, ಬಾಯ್ ರಾಜಣ್ಣ. ಹೊರಡೋಣ. ಹ್ಞೂ, ಇಲ್ಲಿಂದ ಭದ್ರಾ ಕಡೆ ಹೊರಟ್ಬಿಡೋಣ. ನಾವಿವಾಗ ಇರುವಂಥ ಜಾಗ ಬಂದು ಉಕ್ಕಡ ಫಾಲ್ಸ್ ಅಂತ, ಉಕ್ಕಡ ಗ್ರಾಮ, ಸಾರಿ ಉಕ್ಕಡ ಗ್ರಾಮ. ಉಕ್ಕಡ ಫಾಲ್ಸು ಅದ್ಭುತವಾಗಿದೆ. ದಯವಿಟ್ಟು ಯಾರು ನೋಡಿಲ್ಲ ಅಂದರೆ ನೆಕ್ಸ್ಟ್ ಟೈಮು ಆ ಉಕ್ಕಡ ಫಾಲ್ಸ್ನ ನನ್ನ ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ತುಂಬ ಸಖತ್ತಾಗಿದೆ. ದಯವಿಟ್ಟು ಯಾರಾದರೂ ಈ ಕಡೆ ಈ ಮುತ್ತೋಡಿ ಫಾರೆಸ್ಟ್ನ ಸಫಾರಿ ಮಾಡೋಕ್ಕೆ ಬರುವಂಥವ್ರು ದಯವಿಟ್ಟು ಇಲ್ಲಿ ಒಂದ್ಸಲಿ ವಿಸಿಟ್ ಕೊಡಿ. ರೋಡು ಕೂಡ ಚೆನ್ನಾಗಿದೆ, ಎಲ್ಲ ರೀತಿ ಕಾರ್ಗಳು ಬರುತ್ತೆ, ಏನು ತೊಂದರೆ ಏನಿಲ್ಲ. ನೋಡಿ ರೋಡ್ ಅದ್ಭುತವಾಗಿದೆ. ನಾನು ಲಾಸ್ಟ್ ಬ್ಲಾಗಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನಾನು ಲಾಸ್ಟ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ತುಂಬ ಸಖತ್ತಾಗಿದೆ ಕಣ್ರಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ, ಒಂದು ಸಾರಿ ವಿಸಿಟ್ ಮಾಡಿ ದಯವಿಟ್ಟು, ತುಂಬ ಚೆನ್ನಾಗಿದೆ. ಬಟ್ ಕಂಪಲ್ಸರಿ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ. ಕಂಪಲ್ಸರಿ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ, ಪ್ಲಾಸ್ಟಿಕ್ ಮಾತ್ರ ತರಬೇಡಿ ದಯವಿಟ್ಟು. ಆಯ್ ಬನ್ನಿ. ಈಗ ರಾತ್ರಿ ಒಂದು ಕಡೆ ಊಟಕ್ಕೆ ಆರ್ಡ್ರ್ ಕೊಟ್ಟಿದ್ವಿ. ಆ್ಯಕ್ಚುಲಿ ನಾವು ನೈಟ್ ಇಲ್ಲಿ ಉಳ್ಕೊಂಡ್ವಲ್ಲ, ಊಟ ಇಲ್ಲೆಲ್ಲೂ ಸಿಗಲ್ಲ, ಹೋಟ್ಲ್ಗಳಿಲ್ಲ. ಅದಕ್ಕೆ ನಂದು ಒಂದು ಮನೇಲಿ ಆರ್ಡ್ರ್ ಕೊಟ್ಟಿದ್ದು ಊಟ ಮಾಡಲಿಕ್ಕೆ ಅಂತ, ಸಾರಿ ಅಡುಗೆ ಮಾಡಲಿಕ್ಕೆ ಅಂತ ಅವರು ಊಟ ಕೊಟ್ಟಿದ್ರು. ಊಟ ಮಾತ್ರ ಅದ್ಭುತವಾಗಿತ್ತು ಕಣ್ರಿ. ಅನ್ನ ಸಾಂಬಾರು ಆಮ್ಲೆಟ್ ಮೂರೇ ಕೊಟ್ಟಿದ್ದು, ಏಯ್ಟಿ ರುಪೀಸ್ ಚಾರ್ಜ್ ಮಾಡಿದರು. ಫುಲ್ ಮೀಲ್ಸು, ಎಂಥ ದೊಡ್ಡ ಗಂಡಸೇ ಬಂದರೂ ಊಟ ಸಾಕಾಗುತ್ತೆ ಅಂಥ ಊಟ ಕೊಟ್ಟರು ಮಾತ್ರ ಸಖತ್ತಾಗಿತ್ತು ಊಟ. ಸಾಂಬಾರು, ಆಮೇಲೆ ಸ್ಪೆಷಲ್ ಏನು ಗೊತ್ತಾ, ಪಲ್ಯ, ಕರಳೆದು ಪಲ್ಯ ಮಾಡಿದ್ರು, ಬಿದಿರು ಕರಳೆ ಅಂತ. ಕೆಲವ್ರು ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರಲ್ಲ. ಬಿದಿರು ಕರಳೆ ಪಲ್ಯ, ಬಟಾಣಿ ಹಾಕಿ ಹಲ್ಸ ಹಲಸಿನ ಬೀಜದ ಕಾಳು ಹಾಕಿ ಒಂದು ಪಲ್ಯ ಮಾಡಿದ್ರು ಕಣ್ರಿ, ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ತಿಂದಿರಲ್ಲ ಆ ಥರ ಇತ್ತು, ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿ ಮಾಡಿದರು. ಇಲ್ಲಿ ಶೈಲಿಲಿ ತುಂಬ ಚೆನ್ನಾಗಿ ಮಾಡಿದರು ಮಾತ್ರ, ಅದ್ಭುತವಾಗಿತ್ತು. ನೋಡಿ ಇಲ್ಲೊಂದು ಕೆಫೆ ಥರ ಇದೆ ಕೆಫೆ. ಆ್ಯಕ್ಚುಲಿ ಇಲ್ಲೂ ಉಳ್ಕೊಳಕ್ಕೆ ಪ್ಲ್ಯಾನ್ ಮಾಡಿದ್ವಿ, ಬಟ್ ಇಲ್ಲೂ ಆಗಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಒಳಗಡೆಗೆಲ್ಲ ಹೊಡಿತಾ ಇತ್ತು, ಆಗಲಿಲ್ಲ ಉಳ್ಕೊಳ್ಳೋಕ್ಕೆ. Then ಇಲ್ಲಿ ಬಿಟ್ಟರೆ ಇಲ್ಲಿ ಮುಂದೆ ಒಂದು ಜಾಗ ಇದೆ, ಅಲ್ಲೂ ಉಳ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅಲ್ಲೂ ಬೇಡ ಅಂತ ಸುಮ್ಮನಾದ್ವಿ. ಬಟ್ ಅಲ್ಲಿ ಒಂದು ಪರ್ಫೆಕ್ಟಾಗಿರೋ ಜಾಗ ಸಿಕ್ತು ನಿಜವಾಗ್ಲೂ ಉಳ್ಕೊಳ್ಳೋಕ್ಕೆ ಹೇಳ್ಬೇಕು ಅಂದರೆ. ಬನ್ನಿ, ಊರುಗಳು ಯಾವ ಥರ ಇದೆ, ಹಳ್ಳಿಗಳೆಲ್ಲ ತೋರಿಸ್ತೀನಿ ಮುಂದೆ. ಇನ್ನೊಂದು ಊರು ಸಿಗುತ್ತೆ ಮುಂದೆ. ನೋಡಿ ಇಲ್ಲೊಂದು ಅಂಗಡಿ ಇದೆ, ನಿಮಗೆ ಏನಾದ್ರು ತೊಗೋಬೇಕು ಅಂದರೆ ಇಲ್ಲಿ ಮೇಲ್ಗಡೆ ಒಂದು ಅಂಗಡಿ ಇದೆ ನೋಡಿ, ಚೆನ್ನಾಗಿದೆ ಇಲ್ಲಿ. ಇದೊಂದು ಯಾವುದು ಹನುಮಂತನ ದೇವಸ್ಥಾನ. ಬಸ್ ಬರುತ್ತಾ ಇಲ್ಲಿ? ಬಸ್ ಬರುತ್ತಾ? ಓ ಓಕೆ, ಬಸ್ಸೆಲ್ಲ ಓಡಾಡುತ್ತಂತೆ ಇಲ್ಲಿ, ಪರವಾಗಿಲ್ಲ ರೀ, ಬಸ್ಸೆಲ್ಲ ಬರುತ್ತಂತೆ ಗುರು ಇಲ್ಲಿ. School, government school. ಇಲ್ಲಿ ಇಲ್ಲಿರೋ ಜೀವನನೇ ಒಂಥರ ಡಿಫ್ರೆಂಟ್ ಅಪ್ಪ, ಅದ್ಭುತ. ಒಂಥರ ಲಾಜಿಕಾಗಿ ಬದುಕ್ತಾರೆ. ಈ ಮಾಡ್ರನ್ ಈ ಮಾಡ್ರನ್ ಲೈಫ್ ಇದೆ, ಲೈಫ್ ಏನಿದೆ ಅದ್ರ ಬಗ್ಗೆ ಗಾಳಿ ಗಂಧನೇ ಗೊತ್ತಿರಲ್ಲ. ಅಂದರೆ ಅಲ್ಪ ಸ್ವಲ್ಪ ತಿಳಿದಿರ್ತಾರೆ, ಸ್ವಲ್ಪ ಅಲ್ಪ ಸ್ವಲ್ಪ. ಯಾಕಂದರೆ ಇವ್ರು ಇನ್ನೂ ಯಾಕೆ ಆ ಥರ ನಮ್ಮ ಥರ ಹಾಳಾಗಿಲ್ಲ ಅಂದರೆ ಇಂಟರ್ನೆಟ್ ಕಮ್ಮಿ, ಸರಿಯಾಗಿ ಇಂಟರ್ನೆಟ್ ಸಿಗಲ್ಲ. ನಾವೆಲ್ಲ ಫೈವ್ ಜಿನೇ ರೌಂಡ್ ಹೊಡೆದ್ರೆ ಯಾವ ಹೂ ಅಂತ ಕಿರ್ಚಾಡೋ ಜನಗಳು ನಾವು, ಒಂದು ನಿಮಿಷ ತಡ್ಕೊಳಲ್ಲ. ಯಾಕೆಂದ್ರೆ ನಮ್ಮ ಬೆಂಗಳೂರು ಮಂದಿಗೆ ಒಂದು ದಿನ ಮೊಬೈಲಲ್ಲಿ ಇಂಟರ್ನೆಟ್ ಇಲ್ಲ, ಚಾರ್ಜಿಂಗ್ ಇಲ್ಲ ಅಂದರೆ ಬದುಕೋದೇ ಇಲ್ವೇನೋ. ಅವ್ರಿಗೇನೋ ಜೀವ ಹೋದ್ರು ಬರೀ ದೇಹ ಸತ್ತ ಪ್ರಾಣದ ಥರ ಇರ್ತಾರೆ, ಸತ್ತ ದೇಹದ ಥರ ಕೆಲಸ ಮಾಡ್ತಿರ್ತಾರೆ ನಿಜವಾಗ್ಲೂ ಬೆಂಗಳೂರಲ್ಲಿರೋ ಜನ. ಇವ್ರಿಗೆ ಅವು ಯಾವ ಗಾಳಿ ಗಂಧನೇ ಗೊತ್ತಿಲ್ಲ. ಅಲ್ಲಿ ಯಾವ ಧಾರಾವಾಹಿಲಿ ಏನಾಗ್ತಿದೆ, ಯಾವ ಬಿಗ್ ಬಾಸಲ್ಲಿ ಏನಾಗ್ತಿದೆ, ಯಾವ ಪೆನ್ ಡ್ರೈವ್ ಓಡ್ತಿದೆ, ಅದೆಲ್ಲ ತಿಳ್ಕೊಳ್ಳೋ ಕುತೂಹಲ ಬೆಂಗಳೂರಲ್ಲಿರೋ ಜನಕ್ಕೆ. ಇವ್ರಿಗೆ ಆ ವಿಚಾರನೆ ಗೊತ್ತಿಲ್ಲ. ಏನೋ ಹಿಂಗಂತೆ ಅಂದ್ರೆ ಹೌದಾ ಗೊತ್ತಿಲ್ಲ ನಮ್ಗೆ ಅಂತಾರೆ ಅಂತ ಜನ. ಬಸ್ಸು ನಿಧಾನ ಬನ್ನಿ, ನೀರು ಆರಿಸ್ಬಿಟ್ಟಿರಾ. Thank you.
ನೋಡು, ಮುಂದೆ ಹೋದರೆ Bhadra Forest ಸಿಗುತ್ತೆ. ಆ ಫಾರೆಸ್ಟಲ್ಲಿ ಸ್ವಲ್ಪ ಒಳಗಡೆ ಹೋದರೆ ಮತ್ತೆ ಒಂದು ವಿಲೇಜ್ ಸಿಗುತ್ತೆ. ಆ ವಿಲೇಜಲ್ಲೇ ನಾನು ಆ್ಯಕ್ಚುಲಿ ಮಾಲ್ಗಾರು ಅಂತ ಒಂದು ಗ್ರಾಮ ಇದೆ, ಆ ಗ್ರಾಮದಲ್ಲೇ ನಾನು ಅಡುಗೆ ಮಾಡಿಸಿದ್ದು. ಅಂದರೆ ಊಟ ಮಾಡಿಸ್ಕೊಂಡು ರಾತ್ರಿ ಇಲ್ಲೇ ಪಾರ್ಸಲ್ ತೊಗೊಬಂದು ಅಲ್ಲಿ ನಾವು ಎಲ್ಲಿ ಮಲಗಿದ್ವಿ ಅಲ್ಲಿ ತಿಂದ್ವಿ. ಚೆನ್ನಾಗಿದೆ. ಅಜ್ಜಿ ತಾತನ ತೋರಿಸ್ಕೊಡ್ತೀನಿ ಬನ್ನಿ, ಫುಡ್ ಯಾವ ಥರ ಇತ್ತು ಅಂತ ಹೇಳಿದ್ರೆ ಅಲ್ಲ, ಫುಡ್ ಮಾಡಿದವ್ರನ್ನೂ ಮುಂದೆ ತೋರಿಸ್ಕೊಡ್ತೀನಿ ಬನ್ನಿ, ಅಲ್ಲಿಗೆ ಹೋಗಿ ಸಿಗ್ತೀನಿ. ಮುಂದೆ ಸಿಕ್ತು. ನಾವು ವಿಲೇಜ್ನಲ್ಲಿ ಹೋಗೋ ರಸ್ತೆ ಇಲ್ಲಿ ನಾಲ್ಕೇ ನಾಲ್ಕು ಮನೆ ಇದೆ. ಒಂದು, ಎರಡು, ಮೂರು, ಅದ್ರ ಪಕ್ಕದಲ್ಲಿ ಒಂದು, ನಾಲ್ಕೇ ಮನೆ ಅಲ್ಲಿ ಎದುರುಗಡೆ ಕಾಣಿಸ್ತಿದ್ದಲ್ಲ. ನಾನು ಆ್ಯಕ್ಚುಲಿ ಭದ್ರಾಗೆ ಈ ರೂಟ್ ತೊಗೋಬೇಕು, ಈ ರೂಟಲ್ಲಿ ಹೋಗ್ಬೇಕು. ತೋರಿಸ್ತೀನಿ ನಿಮಗೆ ಈ ರೂಟ್ ಹೆಂಗೆ ಅಂತ. ಮುಂದೆ ನಾವು ತಿಂಡಿ ಮಾಡ್ಕೊಂಬರೋಣ, ರಾತ್ರಿ ಊಟ ಮಾಡ್ದೋ ಅಂತ ಹೇಳಿದ್ನಲ್ಲ, ಆ ಹೋಟ್ಲಿಗೆ ಹೋಗ್ಬಿಟ್ಟು ಬರೋಣ. ಆಲೆ ಟೆನ್ ಓ ಕ್ಲಾಕ್ ಆಗಿತ್ತು. ಆದರೆ ಎಷ್ಟೇ ಬೇಗ ಇದು ಮಾಡಿದ್ರು ಸ್ವಲ್ಪ ಲೇಟ್ ಆಗ್ತಿದೆ. ಮತ್ತು ವಾಟರ್ ಫಾಲ್ಸ್ಗೆಲ್ಲ ವಾಟರ್ ಫಾಲ್ಸ್ಗೆಲ್ಲ ಹೋಗಿದ್ವಲ್ಲ, ಅದರಿಂದ ಸ್ವಲ್ಪ ಲೇಟ್ ಆಗಿತ್ತು. ಇದೇ ಹೋಟೆಲ್, ನಾವು ರಾತ್ರಿ ತಿಂಡಿ ತಿಂದಂಥ ಹೋಟೆಲ್. ಆರಾಮ? ಇವರೇ ನಮಗೆ ರಾತ್ರಿ ಊಟ ಮಾಡಿಕೊಟ್ಟವರು ಅಮ್ಮ. ಅಮ್ಮ ಊಟ ತುಂಬ ಚೆನ್ನಾಗಿತ್ತು.
ಚೆನ್ನಾಯ್ತಲ್ಲ?
ಅದು ಬಿದಿರು ಕರಳೆನಾ ನೀವು ಹಾಕಿದ್ದು?
ಹಾಂ
ಆ್ಯಕ್ಚುಲಿ ನನಗೆ ಗೊತ್ತಾಯ್ತು, ಇವ್ರಿಗೆ ಗೊತ್ತಾಗ್ಲಿಲ್ಲ. ಬಿದಿರು ಕರಳೆ, ಹಳಸಿನ ಬೀಜ.
ಹಾಂ, ನಿನ್ನೆನೆ ಫಸ್ಟ್ ತಿಂದಿದ್ದು ನಾವು.
ಹೌದಾ?
ಹಾಂ, ನಿಮ್ಗೆ ಅದು ಚೆನ್ನಾಯಿತು.
ನಾವು ಅದೃಷ್ಟ ಹಂಗಾರೆ, ನಮಗೂ ಅದೃಷ್ಟ. ಅದೇ ಅದೇ ನಮಗೂ ಅದೃಷ್ಟ. ಯಾಕಂದರೆ ಬೆಂಗಳೂರಲ್ಲಿ ಸಿಗಲ್ಲ ಬಿದಿರು ಕರಳೆ.
ನನಗೆ ಮತ್ತೆ ಡೌಟ್ ನನಗೆ ಮತ್ತೆ ಡೌಟ್ ಇತ್ತು, ನೀವೆಲ್ಲರೂ ಕೈಯನ್ನೆಲ್ಲ ಬಿಸಾಡ್ತಾರ ಅಂದ.
ಇಲ್ಲ ಇಲ್ಲ, ಅದ್ರಲ್ಲಿ ಒಬ್ಬ ಬಿಸಾಕ್ದ. ಹಾಂ, ಅವನು ಅವನು ಯಾಕಂದರೆ ಅವನು ಉತ್ತರ ಕನ್ನಡ, ಆ ಕಡೆ ಬಳ್ಳಾರಿ ಹುಬ್ಳಿಯವರು, ಅವ್ರಿಗೆ ಗೊತ್ತಿಲ್ಲ.
ಅವರು ಚೆನ್ನಾಯ್ತಲ್ಲ.
ನಾನೆಲ್ಲ ತುಂಬ ತಿಂದೆ, ತುಂಬ ಇಷ್ಟ ಆಯ್ತು ನನಗೆ.
ಅದು ಇನ್ನೂ ಬಂದಿಲ್ಲ, ಇನ್ನೊಂದು ತಿಂಗಳು ಕಳಿಬೇಕು.
ಅದೇ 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 ಅದೇ
ತಿಂಡಿ ಆಯ್ತಾ ನಿಮ್ದು ಈಗ?
ಇನ್ನಿಲ್ಲ ಇದೆಯಾ ಈಗ ತಿಂಡಿ?
ತಿಂಡಿ ಕೊಡ್ತೀವಿ ಬನ್ನಿ.
ಹಾಂ ಅದೇ, ಹಾಂ ಅದು ತಿನ್ನಲಿಕ್ಕೆ ಬಂದಿದ್ದೀಗ ಅಷ್ಟೇ.
ಒಳ್ಳೆ ಬಿಸಿ ಬಿಸಿ ಕಡುಬಿದೆ, ತರಕಾರಿ ಸಾಂಬಾರಿದೆ. ಹಾಂ ಬನ್ನಿ. ಚಿತ್ರಾನ್ನ ಮಾಡಿದ್ರೆ ಅದು ಎಲ್ಲ ಕೊಟ್ಟು ಖಾಲಿ ಮಾಡಿದ್ರು.
ಹಾಂ, ಕಡಿಮೆ ಸಾಕು, ಕಡಿಮೆ ಕಡಿಮೆ ಇದೆ.
ಕಡುಬಿದೆ, ಕಡುಬು ತಿಂದುಬಿಟ್ರೆ ನೀವು ಮತ್ತೆ ಕಡುಬು ಧ್ಯಾನ ಮಾಡ್ರು ಮತ್ತೆ ಬೆಂಗಳೂರು ಇಲ್ಲೇ ಬರ್ಬೋದು.
ಹಾಂ ಹೌದು, ಊಟ ತುಂಬ ಚೆನ್ನಾಗಿತ್ತಮ್ಮ. ಆದರೆ ಏನು ಗೊತ್ತಾ, ಒಂದು ತಪ್ಪು ಮಾಡಿದ್ರಿ, ಅನ್ನ ಜಾಸ್ತಿ ಆಯಿತು.
ಅದು ಅದು ಏಕೆ ಗೊತ್ತಾ, ನನ್ನ ಕೈ ಸಣ್ಣ ಕೈ ಬರಲ್ಲ ಯಾವತ್ತೂ ಅಷ್ಟೇ,
ಅದೇ ಗೊತ್ತಾಯ್ತು ಗೊತ್ತಾಯ್ತು ನಿಮ್ದು ಅರ್ಥ ಆಯಿತು. ಅನ್ನ ಎರಡೇ ತಿನ್ನೋಕ್ಕಾಗಿದ್ದು, ಒಂದು ತಿನ್ನೋಕ್ಕಾಗಿಲ್ಲ ನಮ್ಮ ಕೈಲಿ, ಅದೇ ಆಗಿದ್ದು.
ನನಗೆ ಅದು ಕೈ ಬರಲ್ಲ ನನಗೆ ಕೊಡೋಕ್ಕೆ. ನಾನು ನಾನು ಯಾವ ನಾವು ಯಾವತ್ತೂ ಊಟದಲ್ಲಿ ಕಮ್ಮಿ ಮಾಡಲ್ಲ.
ತುಂಬ ಜಾಸ್ತಿ ಆಯಿತು. ಯಾಕಂದರೆ ನಾವು ಬೆಂಗಳೂರವರು ಸ್ವಲ್ಪ ಕಮ್ಮಿ ತಿಂತೀವಿ. ಹಾಂ ಅದು ಅದೇ ಅದೇ ಅದೇ.
ನಾ ನನ್ನ ಹೆಸರು ಕುಮಾರಿ
ನಿಮ್ಮ ಹೆಸರು ಅಮ್ಮ? ನಿಮ್ಮ ಹೆಸರು? ಕುಮಾರಿ. ಅಪ್ಪನ ಇವ್ರ ಹೆಸರು?
ಚಾಮಿ.
ಚಾಮಿ. Okay okay. ನಿಮ್ದು ಇದೇ ಸ್ವಂತವ್ರು? ಇದು ಜಾಗರನ ಮಾಲ್ಗಾರ?
ನಂದು ಊರು ಸ್ವಂತ ಊರು ಕೇರಳ.
ಕೇರಳನಾ? ಓ, ಅಲ್ಲಿಂದ ಇಲ್ಲಿಗೆ ಮದುವೆ ಆಗಿ ಬಂದಿರೋದಾ?
ಇಲ್ಲೇ ಬಂದು ನಲ್ವತ್ತ್ಮೂರು ವರ್ಷ ಆಯಿತು.
Forty three years.
ಹಾಂ,
Super.
ಇದು ಊರ ಹೆಸರು ಜಾಗರನ?
ಇದು ಕಾರಂಜಿ.
ಕಾರಂಜಿ.
ನೀವು ಬಂದ್ರಲ್ಲ ಆ ಊರು, ಅಲ್ಲಿಂದ ಟರ್ನ್ ಮಾಡ್ಕೊಂಡ್ರಲ್ಲ ಅದು ಜಾಗರ, ಇದು ಕಾರಂಜಿ.
ಹಾಂ ಹಾಂ, ಜಾಗರ. ಹಾಂ, ಕಾರಂಜಿ, ಕೊಳಗಾಮೆ, ಉಲ್ವತ್ತಿ.
ಮುಂದೆ ಕೊಳಗಾಮಿ, ಈ ಕಡೆ ಉಲ್ವತ್ತಿ, ಈ ಕಡೆ ಮಲಗಾರು.
ಓಕೆ, ಮಲ್ಗಾರು. ಓ ಸೂಪರ್. ಎಲ್ಲ ಊರು ಎಲ್ಲ ಇನ್ಫಾರ್ಮೇಷನ್ ಸಿಕ್ತು. ಕಡುಬು ಇದೆಯಂತೆ, ಕಡುಬು ತಿನ್ನೋಣ.
ಕೈ ತೊಳ್ಕೊ ಬನ್ನಿ, ಬಿಸಿ ಬಿಸಿ ಕಡುಬಿದೆ, ಸಾರಿದೆ, ತಿಂದ್ಕೊಂಡ್ರೆ ನೆನ್ಸ್ಕೋಬೇಕು.
ಓಕೆ ಅಮ್ಮ, ಸರಿ ಬಂದು. ಅದೇ ಅದೇ
ಇನ್ನೆಯಾ
ಒಲೆ ಮೇಲಿದೆ
ಒಲೆ ಮೇಲೆ ಇದೆಯಾ? ಓಕೆ ಅಪ್ಪಾಜಿ. ಇನ್ನು ಈಗ ಪ್ರಿಪ್ರೇಷನ್ ನಡೀತಾ ಇದೆ ಕಡುಬ್ದು. ಬಿಸಿ ಬಿಸಿ ಕಡುಬಲ್ಲ, ಅದಕ್ಕೋಸ್ಕರ ತಿಂದ್ಬಿಡೋಣ, ಹೊಟ್ಟೆ ಹಸಿತಾ ಇದೆ.
ಬನ್ನಿ ಬನ್ನಿ, ನೀವು ಸಹ ಬನ್ನಿ ನಮ್ಮ ಜೊತೆಗೆ.
ಬನ್ನಿ. ಇವ್ರಿಗೂ ಅಲ್ಲ, ಇವ್ರಿಗೆ ಈ ಕಡೆ ಬಂದಾಗ ಹೇಳೋಣ.
ಹಾ,
ದಯವಿಟ್ಟು ಈ ಕಡೆ ಒಂದ್ಸಲ ಆಫ್ ರೋಡ್ ಮಾಡಿ.
ಬಟ್ ಒಮ್ಮೆ ಆದ್ರೂ ಬನ್ನಿ ಆಯ್ತಾ?
ಯಾರಾದರೂ ಬೈಕರ್ಸು ಈ ವಿಡಿಯೋನ ನೋಡ್ತೀರಾ, ದಯವಿಟ್ಟು ಮಿಸ್ ಮಾಡ್ಕೊಬೇಡಿ. ಈ ಥರ ಒಂದು ಲೈಫ್ ಎಂಜಾಯ್ ಮಾಡಿ ದಯವಿಟ್ಟು.
ಅಲ್ಲ. ನಾವೇನು ಗೊತ್ತಾ, ನಿಮ್ಮಂಥದ್ದೆಲ್ಲ ತಿಂಡಿ ಗಿಂಡಿ ನಾವು ಜೊತೆ ಕೊಡೋಲ್ಲ.
ಹಾಂ
ನೀವು ಅಲ್ಲಿ ಅಲ್ಲಿ ನಾವು ಬರೋಣ, ನಮ್ಮ ಹೋಟ್ಲಿಂದ ಕೂತ್ಕೊಂಡು ನಾವು ತಿಂಡಿ ಮಾಡಬಾರ್ದು.
ಹಾಂ ಹಾಂ, ಕರೆಕ್ಟ್ ಕರೆಕ್ಟು ಕರೆಕ್ಟು.
ಮತ್ತು ಬೇರೆ ಏನ ತಳ್ಳೋಣ ಒಂದು ಐವತ್ತು ನೈಂಟಿ ಗಿಂಟಿ ಹಾಕಿ ಅದು ಬೇಕಾದ್ರೆ ಒಪ್ಕೋಬೋದು. ಮತ್ತು ಇದಕ್ಕೆಲ್ಲ ಬೇಕಾದ್ರೆ ಒಂದು ನೈಂಟಿ ಕೊಟ್ಟರೆ ತಗೋಬೋದು ಅಷ್ಟೇ.
ಓಕೆ.
ತಿಂಡಿ ಮಾಡಿ ತಿಳಿದ್ರೆ ಬರೀ ಬೆಚ್ಚಲ್ವಾ?
ಹಾಂ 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 ಹಾಂ. ನೀವು ಕೇರಳದಿಂದ ಇಲ್ಲಿಗೆ ಬಂದಿದ್ದಾ?
ನಾನು ಕೇರಳದಿಂದ ಹುಟ್ಟು ಬೆಳೆದಿದ್ದೆ ಇಲ್ಲಿ. ನಾನು
ಇಲ್ಲಿ. ಓಕೆ
ನಮ್ಮ ಇಲ್ಲ ಅಲ್ಲಿ ಮಲಗಾರಲ್ಲಿ ನಾಲ್ಕು ಎಕರೆ ಜಾಗಿತ್ತು, ಇದೇ ಥರ ಕಾಫಿ ತೋಟ.
ಓಕೆ. ಹಾಂ ಹಾಂ
ಇಲ್ಲಿ ಐದು ಎಕರೆ ಇದೆ. ಏನು ಮಾಡಿದೆ, ಒಬ್ಬನೇ ಮಗ, ಎರಡು ಎರಡು ಹೆಣ್ಮಕ್ಳು ಮದುವೆ ಮಾಡಿಕೊಟ್ಟಾಗ ಅವಾಗ ಏನು ಮಾಡಿದೆ, ನಮ್ಮ ಅಪ್ಪ ಏನು ಮಾಡ್ತು, ಬುದ್ಧಿ ಇಲ್ದಲೆ ಅರವತ್ತು ಸಾವಿರ ಕೊಟ್ಟಿರೋದು ನಾಲ್ಕು ಎಕರೆ.
ಹಾಂ ಹಾಂ ಹಾಂ. ಅಯ್ಯಯ್ಯಪ್ಪ,
ಈಗ ಲಕ್ಷ ಕೊಟ್ಟರು ಸಿಕ್ಕಲ್ಲ.
ಸಿಗಲ್ಲ ಅದು ಕರೆಕ್ಟು.
ಆಮೇಲೆ ಹಾಂ ಸಾಕು ಸಾಕು ಇದೆ,
ಇವಾಗ ಬೇ ಬೇಜಾನ್ ಇದೆ ಅಲ್ಲ.
ಹ್ಞೂ
ಅವನು ಒಬ್ಬನಿಗೆ ಎಂತೆಷ್ಟು ಬೇಕು, ತಮ್ಮ ಇದ್ದ ತೀರೋದ, ಅವನು ಒಬ್ಬನಿಗೆ ಸಾಕುದು ಅಂತ ಹೇಳ್ಬಿಟ್ಟು ಅದೆಲ್ಲ ಪೂರ್ತಿ ಮಾರಿಬಿಟ್ಟು
ಹ್ಞೂ ಹಾಂ ಹಾಂ
ಓ
ಹಾಂ ಹಾಂ.
ನಾನು ಬಿಡಲೇ ಇಲ್ಲ. ಇದು ಮಾರಕ್ಕೆ ನಿಂತಿತ್ತು, ಆಮೇಲೆ ಬಿಡಲಿಲ್ಲ. ಸರಿ ಗಲಾಟೆ ಮಾಡಿ ಒಡೆ ಕಡೆಗೆಲ್ಲ ಹೋಗಿದ್ದೆ.
Okay okay.
ಇಲ್ಲ ಅಂತ ಹೇಳಿದ್ರೆ ನಾವು ಭಿಕ್ಷೆ ಎತ್ತಬೇಕು, ಅವ್ರ ಇವ್ರ ತೋಟಗಳಲ್ಲಿ ತಟ್ಟೆ ತೊಳಿಬೇಕು.
ಹೌದೌದು.
ಭಿಕ್ಷೆ ಎತ್ಬೇಕು. ಹೌದು ಹೌದು. ಈಗ ಒಂದು ಜೀವನ ನಡೀತಾ ಇದೆ ಹೆಂಗೋ.
ಹೌದಾ?
ಅದೇ
ಕೂತ್ಕೊಳ್ಳಿ.
ಇದೇನು ಹೂವ ಇದು? ಝೂಮ್ ಮಾಡಿ ಅದಕ್ಕೆ ಸ್ವಲ್ಪ ಚೆನ್ನಾಗಿದೆ ಅದು.
ಹೂವು ಸಖತ್ತಾಗಿದೆ. ಇಲ್ಲ ಅದನ್ನೇ ಇವ್ರು ಮಾತಾಡಲಿ ಸುಮ್ಮನೆ. ಸಖತ್ತಾಗಿದೆ ಅಪ್ಪಾಜಿ.
ಹ್ಞೂ ಚಂದ ಇರುತ್ತೆ.
ವಿಷಯ ಗೊತ್ತಾ, ಇಲ್ಲಿ ಅವ್ರ ಗಿಡ ನೀನು ಏನೇ ಹಾಕು ಗಿಡ ಬರುತ್ತೆ.
ಸುಮಾರು ಜನ ತಗೊಂಡಿದ್ದಾರೆ.
ಹಾ
ದನ ದನ ನೋಡಿ ಇಲ್ಲಿ, ಅದು
ಇದು ಬಾಯ್ಲಿ ಇಲ್ಲೊಂದು ಹೇಳ್ತೀನಿ, ಬಾಯ್ಲಿ ನೀನು ಇಲ್ಲಿ ಬಾ.
ಹೇಳು. ಇದು ಇದಕ್ಕೇನಂತಾರೆ?
ಇದು ನಿನ್ ಚೂಟು ಚೂಟಪ್ಪ ನೀನು ಚೂಟು ಗುರು, ಏನಾಗಲ್ಲ.
ಮುದುರ್ಕೊಳ್ಳುತ್ತಾ? ಮುಚ್ಚು ಹಿಂಗೆ ಗಮ್ಮನತ್ತೆ.
ಅನ್ನು ಕೈ ಮುಸಿಗ.
ನಾಗದಲ್ಲಿ ಅಂತ ಹೇಳಿದ್ರೆ ಅದಕ್ಕೆ.
ಇದು ಮೆಡಿಷನ್ ಸೊಪ್ಪು, ಮೂಸ್ಲಿಕ್ಕೆ ಅಸಹ್ಯ, ಆದರೆ ದೊಡ್ಡ ಮೆಡಿಷನ್ ಇದು.
ಮತ್ತೆ
ಇಲ್ಲ ಇಲ್ಲ, ಚೆನ್ನಾಗಿದೆ ಒಂಥರ ಚೆನ್ನಾಗಿದೆ.
ನೋಡಿ
ಇಲ್ಲ ಇಲ್ಲ, ತುಂಬ ಒಳ್ಳೆ ಮೆಡಿಷನ್ ಇದು.
ಯಾವುದು ಅದು ಯಾರು ಮುಟ್ಟಕ್ಕೆ ಬಿಡಲ್ಲ ನಾನು.
ಇದು ನಾಲ್ಕದಲ್ಲಿ ಸೊಪ್ಪು. ಅದೇ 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 ನೋಡಿದ್ರಾ, ಕೇಳಿದ್ರಾ?
ಅಲ್ಲ, ಮತ್ತೊಂದು ಹೆಣ್ಮಕ್ಳು ಮುಟ್ಟಿರೋ ಹೋಯ್ತು
ಅಲ್ವಾ?
ಮತ್ತೆ ಯಾವ ಹೆಣ್ಮಕ್ಳು ಮುಟ್ಟಕ್ಕೆ ಬಿಡಲ್ಲ.
ಇದು. ಮತ್ತೆ ಎಲೆ ಬಿಡಿದೆಯಲ್ಲ,
ಹೆಣ್ಮಕ್ಳು ಮುಟ್ಬಾರ್ದು.
ಹೌದೌದು.
ಹೆಣ್ಮಕ್ಳು ಮುಟ್ಟಿರೋ ಹೋಯ್ತು. ಆಗ ಅದೊಂದು ಮರದಲ್ಲಿ ಇತ್ತಲ್ಲ,
ಅದು ಎಲೆ ಬೀಡು
ಹಾಂ ಹಾಂ
ಅಲ್ಲೋರಿಗೆ ಹೋಗಿತ್ತು. ಯಾರೋ ಒಬ್ರು ಬಂದು ಕುಯ್ದ್ರು, ಎಲೆ ಹೋಯ್ತದು.
ಹಾಂ. ಅದು ಮೆಹಂದಿ ಅಲ್ವಾ?
ಹಾಲು ಮೆಹಂದಿ
ಹಾಂ ಅಲ್ಲಲ್ಲ, ಅದು ಅದು
ಇದು
ಕಲರ್ ಕಲರ್ ಮೆಹಂದಿ ಮೆಹಂದಿ ಅದಲ್ಲ, ಅದು ದೊಡ್ಡದು.
ಹಾಂ ಹಾಂ ಅದಲ್ಲ, ದೊಡ್ಡ ದೊಡ್ಡ ಮರ
ದೊಡ್ಡದು ಇದೆ ಇದೆ ತಾನೇ?
ಹ್ಞೂ ಹಾಂ, ಅದೇ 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 ಬೆಂಡಾಗಿದೆಯಲ್ಲ ಅದು ಮೆಹಂದಿ.
ಹಾ ಇದೆ,
ಒಳ್ಳೆ ಗಿಡಗಳಾಗ್ತಾರೆ ಇವ್ರ ಕಡೆ. ಏನು ಗೊತ್ತಾ ಇವ್ರಿಗೆ ಅಡ್ವಾಂಟೇಜ್ ಏನು ಗೊತ್ತಾ, ಮಣ್ಣು ಚೆನ್ನಾಗಿದೆ.
ಮಣ್ಣು ಚೆನ್ನಾಗಿದೆ, ಗಿಡ ಬರುತ್ತೆ ಅಲ್ಲ.
ತುಂಬಾ ಚೆನ್ನಾಗಿದೆ,
ಮಣ್ಣು ಚೆನ್ನಾಗಿದೆ. ನಮ್ಮ ಮನೇಲಿ ಇರೋಷ್ಟು ಹೂವು ಗಿಡ ಎಲ್ಲಿ ಇರಲಿಲ್ಲ.
ಹಾಂ
ಅದು ನೋಡಿದ್ರು ಪ್ರಾಣಿಗಳು ಕೂತಿದ್ದು ಅದು ಸರಿ ಹಾಳು ಮಾಡಿದೆ ಯಾರ್ದು
ಹಾಂ, ಅದು ಮೇನು. ಅದು ಎಲ್ಲ ಹಾಳು ಮಾಡಿಕ್ತವೆ. ಅದು ಯಾರ್ದು ಯಾರ್ದು ಓನರ್ ಇಲ್ವ?
ಎಲ್ಲ ಅಲ್ಲಿ ಕಾಸು ಬಿಟ್ಟು ಓಡ್ತದೆ.
ರಾತ್ರಿ ಎಲ್ಲ ಬಂದ್ಬಿಟ್ಟು ಏನೋ ಬಟ್ಟೆ ಒಣಗಕ್ಕೆ ಹಾಕಂಗಿಲ್ಲ ಹೊರಗಡೆ, ಅದು ತಿನ್ನೋದೆ.
ಹಾಂ, ಅಯ್ಯಯ್ಯಪ್ಪ, ರಾತ್ರಿ ಅದೇ ನೋಡಿದ್ವಲ್ಲ, ರಾತ್ರಿ ನೋಡಿದ್ವಲ್ಲ, ರಾತ್ರಿ ಓಡಾಟ ಜಾಸ್ತಿ ಅವು.
ಹಾಂ ಸರಿ, ತಿಂಡಿ ಕೊಡ್ತೀನಿ. ವಿಷಯ ತಿಂಡಿ ಮಾಡ್ಕೊಂಡು
ಮತ್ತೆ ರಾತ್ರಿ ಏನು ಗೊತ್ತಾ, ರಾತ್ರಿ ಎಲ್ಲ ಬರಬಾರ್ದು.
ಬನ್ನಿ. ಹಾಂ
ರಾತ್ರಿ ಆನೆಗಳೆಲ್ಲ ಜಾಸ್ತಿ, ನೈಟ್ ಮಾತ್ರ
ಹಾಂ ಹೌದು.
ಇವು ಬಿಚ್ಚಬೇಕಾ?
ಬರಬೇಡಿ.
ಹಾಂ, ಒಳಗಡೆ ಹೋಗ್ಬೋದಾ? ಸರಿ ಬಾ.
ತುಂಬ ಗಲೀಜಿದಾವ, ಬಿಚ್ಬಿಡೋಣ ಅಂತಪ್ಪ.
ಬಿಸಿ ಪಡ್ಡು, ಸಾರಿ ಪಡ್ಡು ಅಲ್ಲ, ಏನಿದೆ ಕಡುಬು. ಕಡುಬು ಕಡುಬು, ತೆಂಗಿನಕಾಯಿ, ತೆಂಗಿನಕಾಯಿ ಅನ್ನ, ಇದು ಅಕ್ಕಿ,
ಕಡುಬು
ಅನ್ನ ಹಾಕಲ್ಲ, ಅನ್ನ ಹಾಕಲ್ಲ, ಅನ್ನ ಹಾಕಲ್ಲ,
ಅಕ್ಕಿ ಅಕ್ಕಿ ಅಲ್ಲ,
ಫೇಮಸ್ ಈ ಸೈಡ್ ಇದು.
ಅನ್ನ ಹಾಕಲ್ಲ.
ಹಾಂ ಅಕ್ಕಿ ಬೀಸೋದು.
ಅಕ್ಕಿ ಬೀಸೋದು, ಅಕ್ಕಿ ಬೀಸ್ಬಿಟ್ಟು ಬಿಸಿನೀರಲ್ಲಿ ಕುದಿಯೋಕೆ ಹಾಕೋದು.
ಹಾಂ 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 ಹಾಂ
ಕುದಿಯೋಕೆ ಹಾಕಿ ಉಪ್ಪು ಹಾಕೋದು ಸ್ವಲ್ಪ, ಆಮೇಲೆ ತೆಂಗಿನಕಾಯಿ ಹಾಕೋದು.
ಓಕೆ.
ನೀರು ಕುದಿ ಬಂದಮೇಲೆ ಹಿಟ್ಟಿದೆಯಲ್ಲ, ಅದು ಹಿಟ್ಟು ಕಲಸೋದು, ಗಟ್ಟಿ ಆಗುತ್ತೆ.
ಹಾಂ ಕಲಸಿ. ಹಾಂ ಹಾಂ,
ಆಮೇಲೆ ಉಂಡೆ ಕಟ್ಟೋದು, ಬೇಯಕ್ಕೆ ಹಾಕೋದು.
ಓ
ಓ, ಉಂಡೆ ಕಟ್ಟಿ ಸ್ಟೀಮಲ್ಲಿ ಬೇಯಿಸ್ತೀರಿ, ಇಡ್ಲಿ ಬೇಯಿಸ್ದಾಗೆ.
ಹಾಂ, ಹ್ಞೂ.
ಓಕೆ ಓಕೆ ಓಕೆ, ಸರಿ ಬನ್ನಿ ಒಂದ್ಸಲ ಟೇಸ್ಟ್ ಮಾಡಿ ನೋಡುವ ಹೇಗಿರುತ್ತೆ ಅಂತ.
ನಿಮಗೆಂತ
ತೆಂಗಿನಕಾಯಿ, ಅಕ್ಕಿ ಹಿಟ್ಟು ಎಲ್ಲನ ಹಾಕಿ ಅವ್ರು ಅವಾಗಲೇ ಹೇಳಿದ್ರಲ್ಲ ಅಮ್ಮ, ಆ ಥರ ಮಾಡಿರೋ ಕಡುಬು ಟೇಸ್ಟ್ ಮಾಡ್ತಿದ್ದೀನಿ. ಒಂದ್ಸಲ ಹೇಳ್ತೀನಿ. ಚಟ್ನಿ ಮಾಡಿಸ್ಬೇಕಿತ್ತು, ಸಾರಿ ಚಟ್ನಿ ಮಾಡಬೇಕಿತ್ತಂತೆ, ಮಾಡಿಲ್ಲ.
ಆಹಾ
ಬಟ್ ಸಾಂಬಾರ್ಗೆ ನೆಕ್ಸ್ಟ್ ಲೆವೆಲ್, ಒಳ್ಳೆ ಕಾಂಬಿನೇಷನು.
ಆಹಾ
ಇನ್ನು ನೀವು ಯಾವ ಥರ ಬರೋದಾದ್ರೆ ಚಿಕ್ಕಮಗಳೂರು ಬೆಂಗಳೂರು ಬರೋದಾದ್ರೆ ಕಡುಬು ಮಾಡ್ತೀನಿ.
ಹಾಂ
ಅಲ್ಲಿಂದೆಲ್ಲ ಒಂದು ಕೆ ಜಿ ಚಿಕನ್ ತಂದು ಕೊಡಿ.
ಹಾಂ,
ಹಾ ಹಾ
ಚಿಕನ್ ಅಲ್ಲಿ ಉಕ್ಕಡ ಫಾಲ್ಸ್ಗೆ ಹೋಗ್ಬಾರ್ದು, ಚಿಕನ್ ಸಾರು ಅಂತ ಕಡುಬು ಸಾರು ಮಾಡಿಕೊಡ್ತೀನಿ.
ಚಿಕನ್ನು ಸೇರಿಸಿ ಸಖತ್ತಾಗಿರುತ್ತಾ?
ಹಾಂ ಹ್ಞೂ
ಸರಿ ಮಾ, ಹಂಗಾದ್ರೆ ಇನ್ ನೆಕ್ಸ್ಟ್ ಟೈಮ್ ಬರೋದಾದ್ರೆ ಒಂದು ಕೆ ಜಿ ಚಿಕನ್ ಅಲ್ಲಿಂದನೇ
ಹಾಂ
ಇನ್ನೊಂದೇನು ಗೊತ್ತಮ್ಮ,
ತೊಗೊಂಬರ್ತೀವಿ.
ಹಾಂ
ಇಲ್ಲಿ ಉಳ್ಕೊಳಕ್ಕೆ ಇನ್ನೊಂಚೂರು ವ್ಯವಸ್ಥೆ ಏನಾರು ಮಾಡ್ಕೋಬೇಕು ನಾವು.
ಹ್ಞೂ ಇಲ್ಲೇ ಉಳ್ಕ ಇಲ್ಲೇ ಸ್ಕೂಲಿಗೆ ಆರ್ಡ್ರ್ ತಗೋಬೇಕು.
ಇಲ್ಲಿ ಎಲ್ಲಿದೆ ಉಳ್ಕೊಳಕ್ಕೆ? ಅಲ್ಲ, ಆ ಥರ ಇಲ್ಲ ಅಂದ್ರೂ ಒಂದು ರೂಮ್ ಥರನೂ ಯಾರಿಗಾರು ದುಡ್ಡು ಕೊಟ್ಟು ಉಳ್ಕೊಳ್ಳೋ ಥರ ಯಾವ್ದಾರು ಇದೆಯಾ ಅಲ್ಲಿ?
ಹಂಗೇನಾ ಕೇಳಿ ನೋಡ್ತೀನಿ. ಒಂದು ರಾತ್ರಿಗೆ ತಾನೆ, ಒಂದೇ
ಹ್ಞೂ,
ಹ್ಮ್ ಒಂದ್ ರಾತ್ರಿಗೆ
ರಾತ್ರಿ. ಇಲ್ಲೊಂದು ಮನೆ ಇದೆ ಮಾಡೋದು ಕೇಳ್ತೀನಿ.
ಕೇಳಿ ಏನಂತಾರೆ ಅಂತ. ಹ್ಞೂ ಅಂದರೆ ನಿಮ್ಮ ನಂಬರ್ ಕೊಡಿ, ನಾನು ಫೋನ್ ಮಾಡಿಕೊಂಡು ನಾನು ಇಲ್ಲ ನನ್ನ ಫ್ರೆಂಡ್ ಯಾರು ಬರಬೇಕಾದ್ರೆ ಹೇಳ್ತೀನಿ.
ಹ್ಞೂ, ಅವ್ರು ಬೇಕಾದ್ರೆ. ಆಯಿತು. ನೀವು ತಿಂಡಿ ಬೇಕಾ?
ತಿಂಡಿ ಏನು ಸಾಂಬಾರು
ತರಕಾರಿ.
ಅದ್ಭುತವಾದ ರುಚಿ ಮಾತ್ರ.
ನಿಜ ತುಂಬ ಚೆನ್ನಾಗಿದೆ.
ಕಡುಬಂತೂ ನಮಗೆ ಡಿಫ್ರೆಂಟಾಗಿ ಅನಿಸ್ತಿದೆ. ಟಿಪಿಕಲ್ ಇಡ್ಲಿ ಥರನೇ, ಬಟ್ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡಿದ್ದಾರೆ.
ಇದು ಫಸ್ಟ್ ಟೈಮ್ ನಾವು,
ನೆಕ್ಸ್ಟ್ ಲೆವೆಲ್ಲು, ಸಖತ್ತಾಗಿದೆ. ಏನಂತಾರೆ ಶ್ರೀಕಾಂತ್?
ತುಂಬ ಚೆನ್ನಾಗಿದೆ. ಉತ್ತರ ಕರ್ನಾಟಕ ಸೈಡು ಈ ಥರ ಯಾವತ್ತೂ ನಾವು ಮಾಡೋದೇ ಇಲ್ಲ.
ಹ್ಞೂ ಹ್ಞೂ
ಇದು ನಮಗೆ ತುಂಬ ಹೊಸದು, ತುಂಬಾನೇ ಹೊಸದು.
ಸಖತ್ತಾಗಿದೆ ಕಣ್ರಿ. ರಾತ್ರಿ ಊಟನೂ ಅದ್ಭುತವಾಗಿತ್ತು.
ಮೋಸ್ಟ್ಲಿ ಇದೆಲ್ಲ ಈ ಸೈಡ್ ಮಾತ್ರ ಸಿಗತ್ತೆ ಅನ್ಕೊಂಡು.
ಕರಳೆ ಸಾಂಬಾರು ಎಲ್ಲೂ ಸಿಗಲ್ಲ ನಮ್ಮ ಬೆಂಗಳೂರಿಯನ್ಸ್ಗೆ, ಕರಳೆ ಎಲ್ಲೂ ಸಿಗಲ್ಲ, ಬಿದಿರು ಕರಳೆ. ರಾತ್ರಿ ಅದೃಷ್ಟ ಫಸ್ಟ್ ಟೈಮ್ ಮಾಡಿದ್ರಂತೆ ಬಿದಿರು ಕರಳೆ ಸಾಂಬಾರು ನಮಗೆ. ಹ್ಞೂ ಇದನ್ನು ಮುಗಿಸಿ ನಮ್ಮ ಕುಮಾರಿ ಅಮ್ಮ ಮಾಡಿರ್ತಕ್ಕಂಥ ಕಡುಬನ್ನ ಮುಗಿಸಿ ಸಿಗ್ತೀನಿ. ಇರಿ, ಇನ್ನೆರಡು ಕಡುಬು ಇದೆ, ಮುಗಿಸ್ಬಿಡೋಣ.
ಹಾಂ,
ಅಮ್ಮ ಬರೋದಾ? ಒಳ್ಳೆ ಉಪಕಾರ ಆಯಿತು. ರಾತ್ರಿ ಒಳ್ಳೆ ಊಟ ಮಾಡಿದ್ರಿ, ಬೆಳಗ್ಗೆನೂ ಒಳ್ಳೆ ಊಟ ಕೊಟ್ಟಿದ್ದೀರಾ. ಸರಿ ಬರ್ತೀವಿ ಅಪ್ಪಾಜಿ, ಈ ಕಡೆ ಬಂದಾಗ ಫೋನ್ ಮಾಡ್ಕೊಂಡು ಬರ್ತೀವಿ.
ಸರಿ ಸರಿ
ಇಲ್ಲ ಯಾರು ನನ್ನ ಸ್ನೇಹಿತರು ಬರೋಂಗಿದ್ರೆ ನಂಬರ್ ಕೊಡ್ತೀನಿ ನಿಮ್ಮದು, ಫೋನ್ ಮಾಡ್ಕೊಂಡು ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿಕೊಡಿ.
ಆಯ್ತು ಆಯ್ತು.
ಸರಿ ಅಮ್ಮ, ಬರ್ತೀನಮ್ಮ.
ಹೊಡೋಣ ಸ್ನೇಹಿತರೆ, ಒಳ್ಳೆ ಊಟ, ಒಳ್ಳೆ ಬ್ರೇಕ್ಫಾಸ್ಟು, ನೈಟು ಒಳ್ಳೆ ಊಟ ಆಯಿತು. ಇವಾಗ ಬೆಳಗ್ಗೆ ಒಳ್ಳೆ ಕಡುಬು ಕೂಡ ತಿಂದಾಯಿತು. ನೋಡಿದ್ರಲ್ಲ ನನ್ನ ಬ್ಲಾಗಲ್ಲಿ. ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ, ಸುಮ್ಮನೆ ಲೆಂತ್ ಆಗುತ್ತೆ. ಇನ್ನು ಮುಂದಕ್ಕೆ ಭದ್ರಾ ಎಂಟ್ರಿ ಆಗ್ತಿದ್ದೀವಿ. ಅಲ್ಲಿಂದ ಎಪಿಸೋಡ್ ಮೂಲಕ ನಾನು ಭದ್ರಾ ಯಾವ ಥರ ಇರುತ್ತೆ, ಯಾವ ಕಡೆಯಿಂದ ಎಂಟ್ರಿ ಆಗಬೇಕು ಅಂತ. ಬಟ್ ನಾನು ಡಿಫ್ರೆಂಟ್ ರೂಟಿಂದ ಎಂಟ್ರಿ ಆಗ್ತಿದ್ದೀನಿ, ಅದನ್ನು ನಾನು ಮುಂದಾಗೆ ಹೇಳ್ತಿದ್ದೀನಿ. ಡಿಫ್ರೆಂಟ್ ರೂಟಿಂದ ಎಂಟ್ರಿ ಆಗ್ತಿದ್ದೀನಿ. ಬನ್ನಿ, ಆ್ಯಕ್ಚುಲಿ ಬೇರೆ ಕಡೆಯಿಂದ ಅದು ತೋರಿಸ್ಕೊಡ್ತೀನಿ ನಿಮಗೆ. ನಾರ್ಮಲ್ ಭದ್ರಾಗೆ ಯಾವ ಕಡೆಯಿಂದ ಎಂಟ್ರಿ ಆಗಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ನಾನು ಯಾವ ಕಡೆಯಿಂದ ಎಂಟ್ರಿ ಆಗ್ತಿದ್ದೀನಿ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ತಲೆ ಕೆಡಿಸ್ಕೊಡಿ. ಬನ್ನಿ, ಇನ್ನೊಂದು ಬ್ಲಾಗಲ್ಲಿ ಸಿಗುವ ಮುಂದೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ.